ವಿದ್ಯಾ, ಇವತ್ತು ಕಾರ್ಮಿಕರ ಜಯಂತಿ. ಆದ್ರಿಂದ ಮೇಡಮ್ ಸ್ಫೂರ್ತಿ ಚೀಫ್ ಗೆಸ್ಟ್ ಆಗಿ ನಮ್ಮ ಫ್ಯಾಕ್ಟ್ರಿಗೆ ಬರ್ತಾ ಇದ್ದಾರೆ. ನಾನು ಬೇಗ ಹೊರಡಬೇಕು. ಬಾಕ್ಸ್ ಏನು ಬೇಡ, ಅಲ್ಲೇ ತಿಂಡಿ ಊಟ ಎಲ್ಲ ಅರೇಂಜ್ ಆಗಿದೆ. ಏನು, ಸ್ಫೂರ್ತಿ ಮೇಡಮ್ ಬರ್ತಾ ಇದ್ದಾರಾ? ನಾನು ಅವರ ಅಭಿಮಾನಿ ಅಂತ ತಿಳಿಸಿ. ಸಾಧ್ಯ ಆದ್ರೆ ಅವ್ರ ಜೊತೆ ಒಂದು ಫೋಟೋ ತಗೊಳ್ಳಿ. ಹಾ, ಮರಿಬೇಡಿ. ಸರಿ ಸರಿ, ಬರ್ಲಾ, ಟೈಮ್ ಆಯ್ತು. ಬಾಯ್ ಬಾಯ್ ಮಕ್ಕಳೇ. ಬಾಯ್ ಅಪ್ಪ. ಅಮ್ಮ, ಯಾರು ಈ ಸ್ಫೂರ್ತಿ ಮೇಡಮ್ ಅಂದ್ರೆ? ಅಯ್ಯೋ, ಸ್ಫೂರ್ತಿ ಮೇಡಮ್ ಯಾರು ಅಂತ ಕೇಳ್ತೀಯಲ್ಲ, ಅವರ ಹೆಸರು ಏನಿದೆಯೋ ಅದಕ್ಕೆ ತಕ್ಕ ವ್ಯಕ್ತಿತ್ವ ಅವ್ರದ್ದು. ಸಾಧನೆ ಬಗ್ಗೆ ಹೇಳ್ತಾ ಹೋದ್ರೆ ಒಂದು ಬುಕ್ಕೇ ಬರಿಬೋದು ಅಂಥ ಹೆಣ್ಮಗಳು. ಹೌದಾ? ಹಾಗಾದ್ರೆ ಹೇಳು ಮತ್ತೆ, ಅವ್ರ ಬಗ್ಗೆ ನಾನು ತಿಳ್ಕೊಳ್ಬೇಕು. ಸ್ಫೂರ್ತಿ ಚಿಕ್ಕ ವಯಸ್ಸಿಗೆ ಅಪ್ಪ ಅಮ್ಮನ್ನ ಕಳ್ಕೊಂಡ ಅನಾಥೆ. ಇವರೇ ದೊಡ್ಡೋರು. ಆಮೇಲೆ ತಂಗಿ ತಮ್ಮ ಬೇರೆ ಇದ್ರು. ಅವರು ಇನ್ನೂ ಚಿಕ್ಕೋರು. ಪಾಪ ಸ್ಫೂರ್ತಿ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ಯಾರ ಸಹಾಯನೂ ಇಲ್ಲದೆ ಅಪ್ಪ ಇಟ್ಕೊಂಡಿದ್ದ ಟೈಲರ್ ಶಾಪಲ್ಲಿ ತಾನೂ ಹೇಗೋ ಬಟ್ಟೆ ಹೊಲಿಯೋದನ್ನ ಕಲಿತು ಶಾಲೆಗೂ ಹೋಗ್ತಾ ಸಂಜೆ ಮೇಲೆ ಬಟ್ಟೆ ಹೊಲಿತಾ ತಂಗಿ ತಮ್ಮನಿಗೆ ಆಸರೆ ಆದರು. ತಂದೆ ಮಾಡಿದ್ದ ಸಾಲ ಬೇರೆ, ಅದರಿಂದ ಎಷ್ಟು ನಿಂದನೆ ಅವಮಾನ ಎಲ್ಲ ಸಹಿಸ್ಕೊಂಡ್ರು. ಆದರೂ ಛಲ ಬಿಡದೆ ಓದಿ ಡಿಗ್ರಿ ಮಾಡಿದ್ರು. ಜೊತೆಗೆ ಟೈಲರಿಂಗ್ ಕೆಲಸ ಬೇರೆ ನಡೀತಾ ಇತ್ತಲ್ಲ, ಕೈ ಚೆನ್ನಾಗಿ ಪಳಗಿತ್ತು. ಶಾಪು ದೊಡ್ಡದಾಯ್ತು, ಬೇಡಿಕೆನೂ ಜಾಸ್ತಿ ಆಯಿತು. ಹಾಗೆ ಬೆಳೀತಾ ಬೆಳೀತಾ ಒಂದು ದೊಡ್ಡ ಗಾರ್ಮೆಂಟ್ ಫ್ಯಾಕ್ಟರಿ ಓನರ್ ಆಗಿದ್ದಾರೆ ಈಗ. ಇತ್ತೀಚೆಗೆ ಒಂದು ಅನಾಥಾಶ್ರಮ ಕೂಡ ಓಪನ್ ಮಾಡಿದ್ದಾರೆ ಅಂತ ಕೇಳಿದೆ. ತನಗೆ ಯಾವ ಸಂಸಾರ ಇಲ್ಲದೆ ಹೋದರೂ ಎಷ್ಟೋ ಮಕ್ಕಳಿಗೆ ತಾಯಿಯಾಗಿ, ನೊಂದ ಹೆಣ್ಣು ಮಕ್ಕಳಿಗೆ ಸಹೋದರಿಯಾಗಿ ಸೇವೆ ಮಾಡ್ತಾ ಇದ್ದಾರೆ. ಈಗಂತೂ ಅವ್ರನ್ನ ಅಪಾಯಿಂಟ್ಮೆಂಟ್ ಇಲ್ಲದೆ ಭೇಟಿ ಆಗೋದು ಕಷ್ಟ ಗೊತ್ತಾ? ಸ್ಫೂರ್ತಿ ಮೇಡಮ್ ಸಿಂಪ್ಲಿ ಗ್ರೇಟ್ ಅಲ್ವಮ್ಮ? ಮತ್ತೆ ಅದಕ್ಕೆ ನಾನು ಅವ್ರ ಫ್ಯಾನ್ ಅಂದಿದ್ದು. ಇಂತಹ ಮಹನೀಯರು, ನಿಸ್ವಾರ್ಥ ಮನಸ್ಸಿನವರು ನಮ್ಮ ಸಮಾಜದಲ್ಲಿ ಒಂದು ರೀತಿ ಎತ್ತರದ ಹಿಮಾಲಯ ಇದ್ದ ಹಾಗೆ. DVGundappa ನವ್ರು ಹೇಳ್ತಾರಲ್ಲ, ಹಿಮಗಿರಿಯೊಳವಿತಿಹುದು ಚೈತನ್ಯದಗ್ನಿ ಕಣ ಅಂತ. ಯಾವ್ದದು ಸಾಲು ಪೂರ್ತಿ ಹೇಳಮ್ಮ, ಚೆನ್ನಾಗಿದೆ.
ಕಗ್ಗ: ಹಿಮಗಿರಿಯೊಳವಿತಿಹುದು ಚೈತನ್ಯದಗ್ನಿ ಕಣ, ಸ್ಥಿಮಿತದಿಂ ನಿಂತಿರ್ಪುದದು ಧರೆಯ ಹಿತಕೆ, ಶಮದ ಸುಂದರದ ಸಾತ್ವಿಕದ ಗಾಂಭೀರ್ಯವದು ನಮಗೊಂದು ವೇದನಿಧಿ ಮಂಕುತಿಮ್ಮ. ಪದಗಳ ಅರ್ಥ: ಹಿಮಗಿರಿಯೊಳವಿತಿಹುದು, ಹಿಮಗಿರಿಯೊಳು, ಅವಿತಿಹುದು ಅಂದರೆ ಅಡಗಿಹುದು, ಚೈತನ್ಯದಗ್ನಿ, ಚೈತನ್ಯದ ಅಗ್ನಿ, ಶಮ ಶಾಂತಿ, ವೇದನಿಧಿ ತಿಳುವಳಿಕೆಯ ಭಂಡಾರ. ವಾಚ್ಯಾರ್ಥ: ಬೃಹದಾಕಾರದ ಹಿಮಾಲಯ ಪರ್ವತದ ಗರ್ಭದಲ್ಲೂ ಸಹ ಒಂದು ಚೈತನ್ಯದ ಅಗ್ನಿ ಅಡಗಿದೆ. ಆದರೂ ಅದು ಸ್ಥಿರವಾಗಿ ಸ್ಥಿಮಿತದಿಂದ ನಿಂತಿದೆ. ಈ ಭೂಮಿಯನ್ನು ಕಾಪಾಡುವುದಕ್ಕಾಗಿಯೇ. ಶಾಂತ, ಸುಂದರ ಮತ್ತು ಸಾತ್ವಿಕ ಗಾಂಭೀರ್ಯದ ನಿಲುವಿನಲ್ಲಿ ನಿಂತಿರುವ ಆ ಹಿಮಾಲಯವು ನಮಗೆ ಜ್ಞಾನದ ಪ್ರತೀಕವಾಗಿದೆ ಎನ್ನುತ್ತಾರೆ ಮಾನ್ಯ ಗುಂಡಪ್ಪನವರು ಈ ಕಗ್ಗದಲ್ಲಿ. ಆದರೆ ಆ ಚೈತನ್ಯದ ಅಗ್ನಿ ಸುಪ್ತವಾಗಿದೆ. ಅದು ಸುಪ್ತವಾಗಿರುವುದರಿಂದಲೇ ಭೂಮಿಯ ಈ ಭೂಭಾಗ ಸ್ವಸ್ಥವಾಗಿದೆ. ಅದು ಸತ್ಯ. ಶಾಂತಿಯ ತಾಣವಾದ, ಸೌಂದರ್ಯದ ನಿಧಿಯಾದ, ಸತ್ವಗುಣಕ್ಕೆ ಅನ್ವರ್ಥಕವಾಗಿರುವ ಹಿಮಾಲಯ ನಮಗೆ ನೀಡುವ ಪಾಠ ಅತ್ಯಂತ ಮಹತ್ವದ್ದು. ಅದು ನಮಗೆ ಒಂದು ಜ್ಞಾನದ ಭಂಡಾರ. ಇದು ಸ್ಥಾವರವಾದ ಪರ್ವತಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ. ಮನುಷ್ಯರಲ್ಲೂ ಹಿಮಾಲಯ ಸದೃಶ ವ್ಯಕ್ತಿಗಳಿದ್ದಾರೆ. ಸತ್ಯ ಸ್ವರೂಪದ ವ್ಯಕ್ತಿತ್ವದವರು ಚೈತನ್ಯದ ಅಗ್ನಿಕುಂಡಗಳಿದ್ದುಕೊಂಡು ಹಿಮಾಲಯವು ಈ ಭೂಭಾಗಕ್ಕೆ ಎಷ್ಟು ಹಿತವನ್ನು ಉಂಟು ಮಾಡುತ್ತದೆಯೋ ಅಷ್ಟೇ ಹಿತವನ್ನು ಈ ಸಮಾಜಕ್ಕೆ ಉಂಟು ಮಾಡುತ್ತಿದ್ದಾರೆ. ತಮ್ಮ ಬದುಕಿನಿಂದ, ಗಾಂಭೀರ್ಯದಿಂದ ಜನ ಕಲ್ಯಾಣಕ್ಕಾಗಿ ತಮ್ಮನ್ನು ಮುಡುಪಾಗಿಟ್ಟುಕೊಂಡವರು ನಮಗೆ ವೇದನಿಧಿಗಳೇ.